ನಟ ಶಶಿಕುಮಾರ್ ಅವರ ಬಗ್ಗೆ ಬರ್ತಿರೋಂಥ ಅತಿ ದೊಡ್ಡ ಸುದ್ದಿ ಅಂತ ಕೂಡ ಹೇಳ್ಬೋದು. ಹೌದು, ನಟ ಶಶಿಕುಮಾರ್ ಅವರು ಇದು ನೆನಪಾಗಿ ಮಾತ್ರ ಉಳಿದಿರ್ಬೋದು. ಯಾಕೆಂದರೆ ನಟ ಶಶಿಕುಮಾರ್ ಅವರಿಗೆ ಇತ್ತೀಚೆಗೆ ಅವಕಾಶಗಳ ಕೊರತೆ ಕೂಡ ಉಂಟಾಯಿತು ಅಂತ ಸಹ ಹೇಳ್ಬೋದು. ಅಷ್ಟೇ ಅಲ್ಲ, ನಟ ಶಶಿಕುಮಾರ್ ಅವರು ಒಂದು ಸಂದರ್ಭದಲ್ಲಿ ಆಕ್ಸಿಡೆಂಟ್ ಕೂಡ ಆಗಿತ್ತು. ನಿಮಗೆಲ್ಲ ಗೊತ್ತಿರ್ಬೋದು, ಸಾವಿರದ ತೊಂಬತ್ತೆಂಟರಲ್ಲಿ ಅವ್ರಿಗೆ ಅತಿ ದೊಡ್ಡ ಮಟ್ಟಿಗೆ ಆಕ್ಸಿಡೆಂಟ್ ಆಗಿತ್ತು. ಆಗ ಸಂದರ್ಭದಲ್ಲಿ ಅವರ ಮುಖದ ಶೇಪ್ ಕೂಡ ಚೇಂಜ್ ಆಗಿ ಹೋಗ್ಬಿಟ್ಟಿತ್ತು. ತದನಂತರ ಹಬ್ಬ ಅನ್ನೋ ಸಿನಿಮಾದಲ್ಲಿ ವಿಷ್ಣುವರ್ಧನ್ ಮತ್ತು ಅಂಬರೀಷ್ ಅವರು ಮಾಡಿದ ಸಹಾಯದಿಂದ ಅವರು ಮತ್ತೆ ಅಲ್ಲಿಂದ ಕಮ್ ಬ್ಯಾಕ್ ಕೂಡ ಆಗ್ತಾರೆ. ಅದಾದ ನಂತರ ಯಜಮಾನ ಎಂಬ ಬ್ಲಾಕ್ ಬಸ್ಟರ್ ಸಿನಿಮಾವನ್ನು ಕೂಡ ಕೊಟ್ಟಿದ್ದು ನಿಮಗೆಲ್ಲ ನೆನಪಿರ್ಬೋದು. ಇವೆಲ್ಲ ಕಮ್ ಬ್ಯಾಕ್ ಆದ ನಂತರ ಬಂದಂಥ ಸಿನಿಮಾಗಳು. ಶಶಿಕುಮಾರ್ ಕಷ್ಟದಲ್ಲಿದ್ದಾಗ ಆ ಸಂದರ್ಭದಲ್ಲಿ ಯಾರೂ ಕೂಡ ಅವರ ಆತ್ಮೀಯ ಸ್ನೇಹಿತರು ಕೂಡ ದೂರ ಆಗಿ ಹೋದ್ರಂತೆ. ಹೌದು, ಹಣ ಕೇಳ್ತಾರೆ ಎಂಬ ರೀತಿಯನ್ನು ಇಟ್ಕೊಂಡು ಅವ್ರು ಹಂಗೆ ಮಾಡಿದ್ರಂತೆ ಹೇಳಲಾಗುತ್ತೆ. ಇವತ್ತಿಗೂ ಸಹ ಅವರು ಅದನ್ನು ನೆನೆಸ್ಕೊಂಡು ಕಣ್ಣೀರು ಕೂಡ ಹಾಕುತ್ತಾರೆ. ಏನೋ ನಾನು ಆ ಸಂದರ್ಭದಲ್ಲಿ ನಾನು ಬದುಕೇ ಇಲ್ಲ, ನಾನು ಇನ್ನಿಲ್ಲ ಅಂತ ಹೇಳಿ ಸುದ್ದಿಗಳನ್ನು ಕೂಡ ಹರಿದಾಡಿಸಿದ್ರು ಅಂತಲೂ ಕೂಡ ಶಶಿಕುಮಾರ್ ಅವರು ತುಂಬಾ ಭಾವನಾತ್ಮಕವಾಗಿ ಹಾಗೆ ತುಂಬಾ ಭಾವುಕರಾಗಿ ಕೂಡ ಇದನ್ನು ಇತ್ತೀಚೆಗೆ ಒಂದು ಮಾಧ್ಯಮದಲ್ಲಿ ಹೇಳ್ಕೊಂಡಿದ್ರು. ಹೀಗಾಗಿ ನಂಗೆ ಆವಾಗ ಆ ಸಂದರ್ಭದಲ್ಲಿ ಮಾಡ್ಕೊಂಬಂದೆ, ಮತ್ತು ಈಗ ಈಗ ಪೂರ್ತಿ ಅವಕಾಶಗಳು ಕಡಿಮೆನೇ ಆಗಿ ಹೋಗಿದೆ ಅಂತ ಕೂಡ ಹೇಳ್ಬೋದು ಅಂತಲೂ ಕೂಡ ತುಂಬಾ ಭಾವನಾತ್ಮಕವಾಗಿ ಹೇಳ್ತಾರೆ. ಎಲ್ಲ ಹೊಸಬರಿಗೆ ಅವಕಾಶ.